Hi friends, welcome to Kavya creation. ಇವತ್ತು ನಾನು ಸಿಂಪಲ್ ಆಗಿರ್ತಕ್ಕಂತಹ ಒಂದು ಕ್ರೋಶ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನಾನು ಫೋರ್ ಫೋರ್ ಚೈನನ್ನು ಹಾಕ್ಬಿಟ್ಟು ಲಾಕ್ ಮಾಡ್ಕೊತಾ ಇದ್ದೀನಿ ಫಸ್ಟ್ಗೆ. ನೋಡಿ, ಈ ರೀತಿಯಾಗಿ sari full four four chain ಹಾಕಿ ಲಾಕ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಇವಾಗ sari full four four chain ಹಾಕಿ ಲಾಕ್ ಮಾಡಿದ್ದಾಗಿದೆ. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಫೋರ್ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕಾಗುತ್ತೆ. ಲಾಕ್ ಮಾಡಿದ ಮೇಲೆ ಸಿಕ್ಸ್ ಲೇಯರ್ಸ್ ದಾರದಲ್ಲಿ ತ್ರೀ ತ್ರೀ ಲೇಯರ್ಸನ್ನು ತಗೊಂಡ್ಬಿಟ್ಟು ನಾವು ಈ ರೀತಿಯಾಗಿ ನಾಟನ್ನು ಹಾಕೋಬೇಕಾಗುತ್ತೆ. ನಾಟನ್ನು ಹಾಕಿದ ಮೇಲೆ ತಿರ್ಗಾ ಅದೇ ಕಲರ್ ದಾರದಿಂದ ಇಲ್ಲಿ ನಾವು ಆರ್ಚನ್ನು ಹಾಕೊಳ್ಳೋಣ. ಆರ್ಚ್ಗೆ ನಾನಿಲ್ಲಿ ಫಿಫ್ಟೀನ್ ಕಂಬಗಳನ್ನು ಹಾಕ್ಕೊಂಡ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ. ಆರ್ಚ್ಗೆ ಸ್ವಲ್ಪ ಅಗಲವಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಫಸ್ಟ್ ಇಲ್ಲಿ ನಾನು ಫೋರ್ ಹಾಕಿ ಲಾಕ್ ಮಾ ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ. ನಂತರ ದಾರ ತಗೊಂಡು ಒಂದನ್ನು ಬಿಟ್ಬಿಟ್ಟು ಇನ್ನೊಂದರೊಳಗೆ ನಾನು ಆರ್ಚನ್ನು ಹಾಕ್ಕೊತಾ ಇದ್ದೀನಿ. ಒಂದು ಫೋರ್ ಚೈನ್ ಹಾಕಿರ್ತೀವಲ್ಲ, ಅದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಒಂದರಲ್ಲಿ ಹದಿನೈದು ಕಂಬಗಳನ್ನು ಹಾಕ್ಕೊಂಡ್ಬಿಟ್ಟು ನೋಡಿ ಇವಾಗ ಈ ರೀತಿಯಾಗಿ ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಹದಿನೈದು ಕಂಬ ಆಗಿದೆ. ಒಂದು ಫೋರ್ ಚೈನ್ ಹಾಕಿರ್ತೀವಲ್ಲ, ಅದನ್ನು ಒಂದು ಬಿಟ್ಬಿಟ್ಟು ಇನ್ನೊಂದಿಗೆ ನಾನು ಲಾಕ್ ಮಾಡ್ತಾ ಇದ್ದೀನಿ. ಆವಾಗಲೇ ಆರ್ಚ್ ಶೇಪು ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ನೀಟಾಗಿ ಕುತ್ಕೊಳ್ಳುತ್ತೆ ಆರ್ಚ್ ಶೇಪ್ ಫ್ರೆಂಡ್ಸ್. ತಿರ್ಗಾ ಫೋರ್ ಚೈನ್ ಹಾಕಿ ಲಾಕ್ ಮಾಡ್ಕೊತಾ ಇದ್ದೀನಿ. ಸೇಮ್ ಇದೇ ರೀತಿ ಸ್ಯಾರಿ ಫುಲ್ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಬೇಕಾಗುತ್ತೆ. ಫೋರ್ ಚೈನ್ ಅಲ್ಲಿ ಹಾಕಿ ಲಾಕ್ ಮಾಡಿಬಿಟ್ಟು ಹದಿನೈದು ಕಂಬಗಳನ್ನು ಹಾಕಿ ನಾವು ಸ್ವಲ್ಪ ಅಗಲಕ್ಕೆ ಆರ್ಚನ್ನು ಹಾಕೋಬೇಕು. ನೋಡಿ, ಇವಾಗ ಇದೇ ರೀತಿಯಾಗಿ ಇನ್ನೊಂದು ಕೂಡ ಹಾಕ್ಕೊತಾ ಇದ್ದೀನಿ ನಿಮ್ಗೆ ತೋರಿಸೋದಕ್ಕೋಸ್ಕರ. ಹದಿನೈದು ಕಂಬಗಳನ್ನು ಹಾಕಿಬಿಟ್ಟು ಲಾಕ್ ಮಾಡಬೇಕು. ಆವಾಗ ಸ್ವಲ್ಪ ಅಗಲಕ್ಕೆ ಆರ್ಚು ನೀಟಾಗಿ ಬರುತ್ತೆ. ನಂತರ ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಫೋರ್ ಚೈನು ಒಂದು ಆರ್ಚು, ಫೋರ್ ಚೈನು ಒಂದು ಆರ್ಚು. ನೋಡಿ, ಇವಾಗ ಕೂಡ ದಾರವನ್ನು ಕಟ್ ಮಾಡಿಬಿಟ್ಟು ಫಸ್ಟೇ ಹಾಕಿರ್ತೀವಲ್ಲ ಆ ಸಿಕ್ಸ್ ಲೇಯರ್ ದಾರ, ಈ ಸಿಕ್ಸ್ ಲೇಯರ್ ದಾರವನ್ನು ನಾನು ಗಂಟನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಿದ್ದಾಗಿದೆ ನೋಡಿ, ಫುಲ್ ಸ್ಯಾರಿ ಫುಲ್ ಹಾಕಿದ್ದೀನಿ. ಈ ರೀತಿಯಾಗಿ ಬರುತ್ತೆ.
ಇದೇ ರೀತಿಯಾಗಿ ನೀವು ಕೂಡ ಸ್ಯಾರಿ ಫುಲ್ ಹಾಕ್ಕೊಂಬಿಡಿ. ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ನೋಡೋಣ ಫ್ರೆಂಡ್ಸ್. ಇಲ್ಲಿ ನಾನು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಗೋಲ್ಡನ್ ಕ್ರೀಮ್ ಕಲರ್ ದಾರ ಆ್ಯಂಡ್ ಗೋಲ್ಡನ್ ಚಿಕ್ಕ ಚಿಕ್ಕ ರೌಂಡ್ ಬೀಡ್ಸನ್ನು ತಗೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಸಿಕ್ಸ್ ಲೇಯರ್ಸ್ ದಾರ. ಇಲ್ಲಿ ಸ್ಟಾರ್ಟಿಂಗ್ ನಾನು ಥ್ರೆಡ್ಡನ್ನು ತಗೊಂಡ್ಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ ನೋಡಿ. ನಂತರ ಇಲ್ಲಿ ಫೋರ್ ಚೈನನ್ನು ಹಾಕೋಬೇಕು. ಫೋರ್ ಚೈನ್ ಹಾಕಿ ಲಾಕ್ ಮಾಡಿದ್ದಾಗಿದೆ. ನಂತರ ಅದು ಫಸ್ಟ್ ಹಾಕಿರ್ತೀವಲ್ಲ ಅದೇ ಆರ್ಚ್ಗೆ ನಾವು ಔಟ್ಲೈನ್ ಅನ್ನು ಕಂಟಿನ್ಯೂ ಮಾಡ್ಕೋಬೇಕು. ಔಟ್ಲೈನ್ ಎಷ್ಟು ಹಾಕಬೇಕಪ್ಪ ಅಂದರೆ ಸಿಕ್ಸ್ ಹಾಕಬೇಕು. ಆರ್ಚ್ ಹಾಕಿರ್ತೀವಲ್ಲ ಆ ಕಂಬಗಳು ಏನಿರುತ್ತೆ ಸಿಕ್ಸು, ಆ ಸಿಕ್ಸಿಗೂ ಕೂಡ ನೀವು ಔಟ್ಲೈನನ್ನು ಕಂಪ್ಲೀಟ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ದಾರ ಏನು ತಗೋಬಾರ್ದು, ಹಾಗೇ ಡೈರೆಕ್ಟಾಗಿ ಔಟ್ಲೈನ್ ಹಾಕ್ಕೋಬೇಕು. ನಂತರ ಇಲ್ಲಿ ಸಿಕ್ಸ್ ಆದಮೇಲೆ ಮೂರು ಬೀಡ್ಸ್ ತಗೊಂಡಿದ್ದೀನಿ ನೋಡಿ, ಚಿಕ್ಕ ಚಿಕ್ಕದು. ಈ ಮೂರು ಬೀಡ್ಸನ್ನು ಹಾಕ್ಕೊಳ್ಳೋಣ. ಬೀಡ್ಸು ಕೂಡ ಅಷ್ಟೇ ಔಟ್ಲೈನ್ ಮಾತ್ರ ಹಾಕ್ಕೋಬೇಕು, ಫುಲ್ ಲೈನ್ ಹಾಕ್ಬಾರ್ದು, ಓನ್ಲಿ ಔಟ್ಲೈನ್. ನೋಡಿ, ನಾನು ಮೂರು ಬೀಡ್ಸು ಕೂಡ ಇವಾಗ ಹಾಕಿದ್ದಾಯಿತು. ತಿರ್ಗಾ ಕೂಡ ನಾನು ಔಟ್ಲೈನ್ ಇನ್ನೇನಿರುತ್ತೆ ಸಿಕ್ಸು ಅದಕ್ಕೂ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಈ ಸಿಕ್ಸನ್ನು ಕೂಡ ನಾನು ಕಂಪ್ಲೀಟ್ ಮಾಡಿದ್ದಾಗಿದೆ. ಫಸ್ಟು ನಾವೆಲ್ಲಿ ಲಾಕ್ ಮಾಡಿದ್ವೋ ಅಲ್ಲೇ ಲಾಕ್ ಮಾಡಬೇಕು. ನೋಡಿ, ಫುಲ್ ಕಂಪ್ಲೀಟ್ ಆದಮೇಲೆ ಈ ರೀತಿಯಾಗಿ ಕಾಣಿಸುತ್ತೆ. ಸಿಕ್ಸ್ ಸಿಕ್ಸ್ ಹಾಕ್ಕೋಬೇಕು. ಫಸ್ಟು ಸಿಕ್ಸ್ ಔಟ್ಲೈನ್ ಹಾಕಿ, ಫಸ್ಟು ಫೋರು ಚೈನ್ ಹಾಕಿ ಲಾಕ್ ಮಾಡಿಬಿಟ್ಟು ತಿರ್ಗಾ ಸಿಕ್ಸ್ ಔಟ್ಲೈನ್ ಹಾಕಿ ತಿರ್ಗಾ ನಾವು ಬೀಡ್ಸನ್ನು ಮೂರು ಹಾಕ್ಕೊಂಬಿಟ್ಟು ತಿರ್ಗಾ ಔಟ್ಲೈನ್ ಸಿಕ್ಸ್ ಹಾಕ್ಬಿಟ್ಟು ಲಾಕ್ ಮಾಡಿ ತಿರ್ಗಾ ಚೈನು ತಿರ್ಗಾ ಸಿಕ್ಸ್ ಔಟ್ಲೈನ್ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು ಫ್ರೆಂಡ್ಸ್, ಇದೇ ರೀತಿಯಾಗಿ. ನೋಡಿ, ಫುಲ್ ಆದಮೇಲೆ ಈ ರೀತಿ ನಾಟನ್ನು ಹಾಕೋಬೇಕಾಗುತ್ತೆ. ಇವಾಗ ಕ್ರೋಶ ಎಲ್ಲ ಹಾಕಿದ್ದಾಗಿದೆ. ಇದಕ್ಕೆ ನಾನು ಕುಚ್ಚನ್ನು ಕಟ್ತಾ ಇದ್ದೀನಿ. ಇಲ್ಲಿ ನಾನು ಕುಚ್ಚಿಗೆ ಏಯ್ಟಿ ಲೇಯರ್ಸ್ ಥ್ರೆಡನ್ನು ತಗೊಂಡಿದ್ದೀನಿ. ಎರಡು ದಾರದಲ್ಲಿ ಫಾರ್ಟಿ ಲೇಯರ್ಸನ್ನು ಸುತ್ಕೊಂಡಿದ್ದೀನಿ. ಸೊ ಫಾರ್ಟಿ ಅಂದರೆ ಎರಡು ದಾರ ಅಂದರೆ ಏಯ್ಟಿ ಆಗುತ್ತಲ್ಲ, ಏಯ್ಟಿ ಲೇಯರ್ಸ್ ದಾರವನ್ನು ತಗೊಂಡ್ಬಿಟ್ಟು ಈ ರೀತಿಯಾಗಿ ಕುಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಇದೇ ರೀತಿಯಾಗಿ ನೀವು ಸ್ಯಾರಿ ಫುಲ್ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಎಲ್ಲೆಲ್ಲಿ ಫೋರ್ ಫೋರ್ ಚೈನ್ ಗ್ಯಾಪ್ ಇರುತ್ತೋ ಅಲ್ಲೆಲ್ಲ ನಾವು ಕುಚ್ಚನ್ನು ಕಟ್ಕೋಬೇಕಾಗುತ್ತೆ.
ನೋಡಿ, ಇವಾಗ ಈ ರೀತಿಯಾಗಿ ಚೆನ್ನಾಗಿ ಕಾಣಿಸುತ್ತೆ. ಸ್ಯಾರಿ ಫುಲ್ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಫ್ರೆಂಡ್ಸ್. ನೋಡಿ, ನಾವು ಫುಲ್ ಡಿಸೈನ್ ಎಲ್ಲ ಆದಮೇಲೆ ಈ ರೀತಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ please subscribe to my channel.